ಬೆಲೆ ಕುಸಿತದಿಂದ ಹತಾಶರಾಗಿರುವಂತಹ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡುವಲ್ಲಿ ವಿಫಲವಾಗಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ರವರು ಇದೇ ತಿಂಗಳು 27ನೇ ತಾರೀಕು ನಡೆಯುತ್ತಿರುವ ನಾಡಪ್ರಭು ಕೆಂಪೇಗೌಡವರ ಜಯಂತಿಯ ಉದ್ಘಾಟನೆಗೆ ಏನಾದರೂ ಕೋಲಾರಕ್ಕೆ ಬಂದರೆ ಖಂಡಿತವಾಗಲೂ ರೈತ ಸಂಘದಿಂದ ಕಪ್ಪು ಬಟ್ಟೆ ಹಾರಿಸುವ ಒಂದು ಎಚ್ಚರಿಕೆ ಹೋರಾಟವನ್ನು ನೀಡುವ ಜೊತೆಗೆ, ಯಾಕಂದರೆ ನೀವು 27ನೇ ತಾರೀಕು ಕೆಂಪೇಗೌಡ ಜಯಂತಿನ ಉದ್ಘಾಟನೆಗೆ ಬರಬೇಕಾದ್ರೆ ಅದರ ಒಳಗಡೆ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ಬೆಂಬಲ ಬೆಲೆ ಎಂಬ ಘೋಷಣೆ ಮಾಡುವ ಮುಖಾಂತರ ಕೋಲಾರಕ್ಕೆ ಹೆಜ್ಜೆ ಇಡಬೇಕು. ಸತತವಾಗಿ 3 ತಿಂಗಳಿಂದ ಟೊಮಾಟೊ ಮತ್ತು ಮಾವು ಬೆಳೆಗಾರರು ಬೆಲೆ ಇಲ್ಲದೆ ರಸ್ತೆಗಳಲ್ಲಿ ಸುರಿದು ತಾಲೂಕುಗಳನ್ನು ಬಂದ್ ಮಾಡ್ತಾ ಇದ್ದೀವಿ, ರಸ್ತೆಗಳನ್ನು ಬಂದ್ ಮಾಡ್ತಾ ಇದ್ದೀವಿ. ಆದರೂ ಜಿಲ್ಲಾಧಿಕಾರಿಗಳಿಗಿರುವಂಥ ಕಾಳಜಿ ಜಿಲ್ಲಾ ಉಸ್ತುವಾರಿ ಸಚಿವರಿಗಿಲ್ಲ. ಯಾಕಂದರೆ ಕೋಲಾರ ಜಿಲ್ಲಾದ್ಯಂತ ಎಷ್ಟು ಸಾವಿರ ಹೆಕ್ಟೇರಲ್ಲಿ ಮಾವು ನಷ್ಟವಾಗಿದೆ, ಟೊಮಾಟೊ ನಷ್ಟವಾಗಿದೆ, ಅಂಕಿಅಂಶಗಳ ಪ್ರಕಾರ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಆದರೆ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಮತ್ತೆ ಮಾವು ಮತ್ತು ಟೊಮಾಟೊವನ್ನು ಸರ್ವೆ ಮಾಡಬೇಕು, ರೀಸರ್ವೆ ಮಾಡಬೇಕು ಅಂತ ಹೇಳುವ ಮುಖಾಂತರ ನಾವು ಬೆಂಬಲ ಬೆಲೆ ಘೋಷಣೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹಿಂಬದಿಯಿಂದ ಹೇಳ್ತಾ ಇದ್ದೀರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರೇ, ಇನ್ನೆಷ್ಟು ಬಲಿ ಬೇಕು ನೀವು ಬೆಂಬಲ ಬೆಲೆ ಘೋಷಣೆ ಮಾಡಲು? ಯಾಕಂದರೆ ನಿನ್ನೆ ಶ್ರೀನಿವಾಸಪುರದಲ್ಲಿ ಮೊಹಮ್ಮದ್ ಶಫಿ ಅನ್ನೋರು ಈ ಮಾವಿನ ತೋಟಗಳ ಮೇಲೆ ಹಾಕಿದ ಬಂಡವಾಳ ಕೈಗೆ ಬರೋದಿಲ್ಲ ಎಂಬ ಹತಾಶರಾಗಿ ಹೃದಯಾಘಾತಕ್ಕೆ ಏನು ಇವತ್ತು ಬಲಿಯಾಗಿದ್ದಾರೆ. ಆ ಒಬ್ಬ ವ್ಯಾಪಾರಿಯ ಬಲಿ ನಿಮ್ಮ ಸರ್ಕಾರಕ್ಕೆ ಶೋಭೆಯಲ್ಲ. ಇನ್ನೆಷ್ಟು ಮಾವು ಮತ್ತು ಟೊಮಾಟೊಗಳ ಬಲಿ ಬೇಕಾ ನಿಮಗೆ? ನಿಮ್ಮ ಐಷಾರಾಮಿ ಜೀವನ ಮಾಡಲು ಬೆಂಗಳೂರಲ್ಲೇ ಇರುವಾಗ ಉಸ್ತುವಾರಿ ಸಚಿವರು ಯಾಕೆ ಹಾಕಿದ್ದೀರಾ? ನಿಮ್ಮ ಉಸ್ತುವಾರಿ ಸಚಿವರನ್ನು ಕೈ ಇವತ್ತು ಈ ಕೂಡಲೇ ಬೇಡ ಅಂತೇಳಿ ವಾಪಸ್ ತಗೊಂಬಿಡಿ. ಇಲ್ಲಿ ಕೋಲಾರ ಜಿಲ್ಲೆಯ ರೈತರ ನಾಡಿ ಮಿಡಿತ ಇರುವಂತಹ ಉಸ್ತುವಾರಿ ಸಚಿವರು ನೇಮಕ ಮಾಡ್ಕೊತೀವಿ. ಅದನ್ನು ಬಿಟ್ಟು ಆಂಧ್ರ ಪ್ರದೇಶದಲ್ಲಿ ರೈತರು ಬೀದಿಗೆ ಬರಲಿಲ್ಲ, ಟೊಮಾಟೊ ಸುರಿಲಿಲ್ಲ, ಮಾವು ಸುರಿಲಿಲ್ಲ. ಅವರು ಆ ಸರ್ಕಾರ ರೈತರ ಒಂದು ಸಂಕಟ 12 ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ದಾರೆ. ಮಾವು ಮತ್ತು ಸಂಸ್ಕಾರ ಅದು ಕೃಷಿ ಆಧಾರಿತ ಕೈಗಾರಿಕೆ ಅವರು ಆದ್ಯತೆ ಕೊಟ್ಟಿದ್ದಾರೆ. ಇನ್ನು ಈ ನಮ್ಮ ಸರ್ಕಾರಕ್ಕೆ ಏನು ಬಂದೈತೆ ರೋಗ ಅಂತಲೂ ನಮಗೂ ಗೊತ್ತಾಗ್ತಾ ಇಲ್ಲ. ನಾವು ಉಸ್ತುವಾರಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ರೈತ ಸಂಘದಿಂದ, ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಮಾತ್ರ ಜಿಲ್ಲಾ ಉಸ್ತುವಾರಿ ಸಚಿವರೇ 27ನೇ ತಾರೀಕು ಕೆಂಪೇಗೌಡರ ಜಯಂತಿಯ ಉದ್ಘಾಟನೆಗೆ ಬನ್ನಿ. ಇಲ್ಲವಾದರೆ ನೀವು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತೀರಾ, ಇಲ್ಲ ಪೊಲೀಸರನ್ನು ಬಳಸ್ಕೊಂಡು ಸೂಟ್ ಆರ್ಡರ್ ಕೊಡ್ತೀರಾ, ಇಲ್ಲ ಬೂಟೇಟ್ ಹಾಕ್ತೀರಾ, ನಾವು ಯಾವುದಕ್ಕೂ ಒಂದಲ್ಲ. ರೈತರ ಒಂದು ಒಳಿತಿಗಾಗಿ, ರೈತರ ರಕ್ಷಣೆಗಾಗಿ ನಮ್ಮ ಪ್ರಾಣವನ್ನು ಬೇಕಾದರೂ ಬಲಿ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಆದರೆ ಉಸ್ತುವಾರಿ ಸಚಿವರೇ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದು ನೀವು ಕೋಲಾರ ಜಿಲ್ಲೆಗೆ ಏನು ಹೆಜ್ಜೆ ಇಟ್ಟರೆ ನಾವು ಯಾವ ಕಡೆ ಎಲ್ಲಿ ನಾವು ಕಪ್ಪು ಬಟ್ಟೆ ಆರಿಸಿರೋ ಗೊತ್ತಿಲ್ಲ. ಕಪ್ಪು ಬಟ್ಟೆ ಆರಿಸುವ ಎಚ್ಚರಿಕೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತ್ರ ನೀಡ್ತಾ ಇದ್ದೀವಿ. ನಾವು ನಾಡಪ್ರಭು ಕೆಂಪೇಗೌಡರ ಜಯಂತಿ ವಿರೋಧಿಯಲ್ಲ, ನಮಗೆ ಆ ಒಂದು ಮಹಾನ್ ವ್ಯಕ್ತಿಯ ಮೇಲೆ ಅಪಾರವಾದ ಗೌರವ ಇದೆ. ಆದರೆ ಈ ಉಸ್ತುವಾರಿ ಸಚಿವರು ಬರೀ ಆ ಜಯಂತಿಗಳಿಗೆ ಮತ್ತು ಯಾವುದನ್ನ ಸರ್ಕಾರಿ ಕಾರ್ಯಕ್ರಮಗಳಿಗೆ, KDP ಸಭೆಗೆ ಮೀಟಿಂಗ್ ಏನು ಸೀಮಿತವಾದರೆ ಇನ್ನು ರೈತರ ಸಮಸ್ಯೆಗಳು ಆಲಿಸೋರು ಯಾರು? ಮೊದಲು ರೈತರ ಸಮಸ್ಯೆಗಳು ಆಲಿಸಬೇಕು, ಅದನ್ನು ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಬೇಕು. ಅದನ್ನು ಬಿಟ್ಬಿಟ್ಟು ಹೋದ ಪುಟ್ಟ ಬಂದ ಪುಟ್ಟ ಅಂತೇಳಿ ಬರೋದು, ಏನು ಡ್ರೈ ಫ್ರೂಟ್ಸ್ ತಿನ್ನೋದು, ಹೋಗ್ತಾ ಇರೋದು. ರೈತರ ಕಷ್ಟಕ್ಕೆ ಇದುವರೆಗೂ ಒಂದು ಸಭೆ ಕರೆದಿಲ್ಲ. ಬಂದಾಗ ನೋಡ್ರಿ, ಅದು ನೋಡ್ರಿ, ಇದು ನೋಡ್ರಿ ಅಂತ ಹೇಳ್ತೀರಾ. ನಾವು ಕಟ್ಟ ಕಡೆ ಎಚ್ಚರಿಕೆಯನ್ನು ಒಂದು ನಿರ್ಧಾರ ಮಾಡ್ತಾ ಇದ್ದೀವಿ. ಈ ಕಪ್ಪು ಬಟ್ಟೆ ಕೈಯಲ್ಲಿ ಇಟ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ನಮ್ಮ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಬಲ ಬೆಲೆ ಎಂಬ ಘೋಷಣೆಯೊಂದಿಗೆ ಕೋಲಾರ ಜಿಲ್ಲೆಗೆ ಕಾಲಿಡಿ, ಇಲ್ಲವಾದರೆ ಕಪ್ಪು ಬಟ್ಟೆ ಆರಿಸಿಕೊಳ್ಳಲು ಸಿದ್ಧರಾಗಿರಿ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.